Audio Jungle.
ನೀವು ನೋಡ್ತಿದ್ದೀರಾ TV 46 Malenadu ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಪಟಾಕಿಯಿಂದ ಉಂಟಾಗುವ ಅವಘಡದಿಂದ ರಕ್ಷಣೆ ಹೇಗೆ ಪಡೆಯಬೇಕು? ಈ ನಿಟ್ಟಿನಲ್ಲಿ ವ್ಯಾಪಾರಸ್ಥರಿಗೆ ಒಂದು ತರಬೇತಿ ಹಮ್ಮಿಕೊಳ್ಳಲಾಗಿದೆ ಎಂದು ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ವೆಂಕಟೇಶ್ ನಾಯ್ಡು ತಿಳಿಸಿದರು.
ನಗರದ ಸಾಲಗಾಮೆ ರಸ್ತೆ, ರಿಂಗ್ ರಸ್ತೆ, ಸುಬೇದಾರ್ ವೃತ್ತದ ಬಳಿ ಇರುವ ಸತ್ಯಕಾಂತ ಕನ್ವೆನ್ಷನ್ ಹಾಲ್ನಲ್ಲಿ ಶ್ರೀ ಹಾಸನಾಂಬ ಪಟಾಕಿ ವರ್ತಕರ ಸಂಘ, ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳ ಇಲಾಖೆ ಇವರ ಸಂಯುಕ್ತಾಶ್ರಯದಲ್ಲಿ ಮಂಗಳವಾರ ನಡೆದ ಅಗ್ನಿಶಾಮಕ ಉಪನ್ಯಾಸ ಹಾಗೂ ಪ್ರಾತ್ಯಕ್ಷಿಕೆ ತರಬೇತಿ ಕಾರ್ಯಾಗಾರವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಪಟಾಕಿ ವ್ಯಾಪಾರ ಮಾಡುವವರಿಗೆ ಅಧಿಕಾರಿಗಳು ನಮಗೆ ಯಾವ ರೀತಿ ಸಹಕಾರ ಕೊಟ್ಟಿರುವುದಿಲ್ಲ ಎನ್ನುವ ಮಾತು ಬರಬಾರದು ಎಂದು ಇಂತಹ ಜಾಗೃತಿ ಕಾರ್ಯಾಗಾರ ನಡೆಸಿ ನಿಮಗೆ ಶಾಶ್ವತವಾದ ಒಂದು ಸರ್ಟಿಫಿಕೇಟ್ ಅನ್ನು ವಿತರಣೆ ಮಾಡುವ ನಿರ್ಧಾರ ಮಾಡಲಾಗಿದೆ. ಪಟಾಕಿ ಎಂಬುದು ದೀಪಾವಳಿಯಲ್ಲಿ ಮನರಂಜನೆಗಾಗಿ ಮಾಡುತ್ತಾರೆ. ಇನ್ನು ಕೆಲವು ಸಮಯದಲ್ಲಿ ರಾಜಕಾರಣಿಗಳ ಕಾರ್ಯಕ್ರಮ ಸೇರಿದಂತೆ ಇತರೆ ಸಮಾರಂಭಗಳಿಗೆ ಉಪಯೋಗಿಸುತ್ತಾರೆ. ಮೀಡಿಯಾ ಇತರಗಳಿಂದ ಪಟಾಕಿ ಬಗ್ಗೆ ತಿಳುವಳಿಕೆ ಬಂದಿದೆ. ಪಟಾಕಿ ವ್ಯಾಪಾರ ಮಾಡುವಾಗ ಸುರಕ್ಷತೆ ಅತಿ ಮುಖ್ಯ. ಪಟಾಕಿಯಿಂದ ಅನೇಕ ಅವಘಡಗಳು ಸಂಭವಿಸಿ ಪ್ರಾಣವೇ ತೆಗೆದುಕೊಂಡಿದೆ. ಇನ್ನು ಇದೊಂದು ರೀತಿ ಸ್ಫೋಟಕವೇ ಸರಿ. ಪಟಾಕಿ ಬಗ್ಗೆ ತಿಳುವಳಿಕೆ ಬೇಕಾಗಿದೆ. ಇನ್ನು ಪಟಾಕಿಯಿಂದ ಉಂಟಾಗುವ ಅವಘಡದಿಂದ ರಕ್ಷಣೆ ಹೇಗೆ ಪಡೆಯಬೇಕು? ಈ ನಿಟ್ಟಿನಲ್ಲಿ ವ್ಯಾಪಾರಸ್ಥರಿಗೆ ಒಂದು ತರಬೇತಿ ಹಮ್ಮಿಕೊಳ್ಳಲಾಗಿದೆ ಎಂದರು. ಪಟಾಕಿ ವ್ಯಾಪಾರ ಮಾಡುವಾಗ ಯಾರೋ ಒಬ್ಬರು ಬೀಡಿ, ಸಿಗರೆಟ್ ಸೇದಿ ಎಸೆದಾಗ ಆಗುವ ಅಪರಾಧದಲ್ಲಿ ನೀವು ಸೇರಬಹುದು. ಇದರಿಂದ ದೂರವಿರಲು ಮೊದಲೇ ಎಚ್ಚರಿಕೆಯಿಂದ ಇರಬೇಕು ಎಂದು ಸಲಹೆ ನೀಡಿದರು. ಜಿಲ್ಲಾಧಿಕಾರಿ ಕಚೇರಿ ಗ್ರೇಡ್ 2 ತಹಶೀಲ್ದಾರ್ ರಮೇಶ್ ಮಾತನಾಡಿ, ಪಟಾಕಿ ಬಳಸುವಿಕೆ ಮತ್ತು ಮಾರಾಟ ಬಗ್ಗೆ ಎಚ್ಚರ ವಹಿಸಬೇಕು. ಮಾರಾಟ ಮಾಡುವಾಗ ಸುರಕ್ಷತೆ ಅಗತ್ಯ. ಈ ಎಲ್ಲವುದರ ಬಗ್ಗೆ ತಿಳಿಯಲು ಇಂತಹ ತರಬೇತಿ ಪ್ರಮುಖವಾಗಿದೆ. ಕೇವಲ ಲಾಭದ ದೃಷ್ಟಿಯಿಂದ ಈ ಪಟಾಕಿ ವ್ಯಾಪಾರ ಮಾಡಬೇಡಿ. ಇದರಿಂದ ಬಹಳಷ್ಟು ಅನಾಹುತಗಳು ಇದರಿಂದ ನೋಡಿದ್ದೇವೆ. ಯಾವುದೇ ರೀತಿಯಲ್ಲಿ ಅನಾಹುತಕ್ಕೆ ಅವಕಾಶ ಆಗದ ರೀತಿಯಲ್ಲಿ ಸಣ್ಣ ರೀತಿಯಲ್ಲೂ ಬೇಜವಾಬ್ದಾರಿ ಮಾಡದೆ ನಿರ್ವಹಿಸಬೇಕು ಎಂದು ಕಿವಿಮಾತು ಹೇಳಿದರು. ಪಟಾಕಿ ವ್ಯಾಪಾರ ಮಾಡುವವರು ಮತ್ತು ಕೊಂಡುಕೊಳ್ಳುವವರು ಯಾವ ರೀತಿಯ ಅನಾಹುತಕ್ಕೆ ಅವಕಾಶ ಮಾಡಿಕೊಡಬೇಡಿ ಎಂದು ಮನವಿ ಮಾಡಿದರು. ಇದೇ ವೇಳೆ ಅಗ್ನಿಶಾಮಕ ದಳದ ಅಧಿಕಾರಿ ಕೆಟಿ ನವೀನ್ ಕುಮಾರ್ ಮಾತನಾಡಿ, ಪಟಾಕಿ ಮೂಲಕ ಏನೆಂದು ತೊಂದರೆ ಇದೆ ಎಂಬುದು ಎಲ್ಲರಿಗೂ ತಿಳಿದಿದೆ. ಆದರೂ ಮುನ್ನೆಚ್ಚರಿಕಾ ಕ್ರಮಗೊಂಡು ಸಾವಿನ ಪ್ರಕರಣ ಕಡಿಮೆ ಮಾಡುವುದು ನಮ್ಮೆಲ್ಲರ ಜವಾಬ್ದಾರಿ. ಕಳೆದ ವರ್ಷದ ತರಬೇತಿ ಕೊಡಲಾಗಿತ್ತು, ಆದರೆ ಯಾವ ಸರ್ಟಿಫಿಕೇಟ್ ನೀಡಿರಲಿಲ್ಲ. ಈ ವರ್ಷದಲ್ಲಿ ತರಬೇತಿ ಪಡೆದ ಎಲ್ಲರಿಗೂ ಸರ್ಟಿಫಿಕೇಟ್ ನೀಡುವಂತೆ ಡಿಸಿ ಸಭೆಯಲ್ಲಿ ಸೂಚಿಸಲಾಗಿದೆ ಎಂದರು. 2550 ರು ಶುಲ್ಕವನ್ನು ಪಾವತಿಸಿ ಸರ್ಟಿಫಿಕೇಟ್ ಪಡೆಯುವ ಕಾರ್ಯಕ್ರಮವಾಗಿದೆ ಎಂದರು. 55 ಜನರು ಪ್ರತಿ ವರ್ಷ ನೀವೇ ಪಟಾಕಿ ವ್ಯಾಪಾರ ಮಾಡಲಾಗುತ್ತಿದೆ. ಪಟಾಕಿ ವ್ಯಾಪಾರ ಮಾಡುವಾಗ ಬಕೆಟ್ನಲ್ಲಿ ನೀರು ಇಡಿ, ಮರಳು, ಸುರಕ್ಷತೆ ಯಂತ್ರಗಳನ್ನು ಜೊತೆಯಲ್ಲಿ ಇಟ್ಟುಕೊಳ್ಳಬೇಕು ಎಂದು ಹೇಳಿದರು.
ನೀವು ಈಗೇನು ನಾನು ಲಾಸ್ಟ್ ಟೈಮ್ ಮೀಟಿಂಗಲ್ಲೂ ನಾನು ಡಿಸ್ಕಸ್ ಮಾಡಿದೆ, ಎಲ್ಲಿ ನೀವು ಅಂಗಡಿ ಹಾಕ್ತೀರಿ, ಅನಾಥರೈಸ್ಡ್ ಪರ್ಸನ್ಸ್ಗೆ ಭಿಕ್ಷುಕ ಇನ್ನೊಬ್ಬ ಅಲ್ಲಿ ಇರ್ತಾರೆ, 100 ರೂಪಾಯಿ ಕಟ್ಟಿದ್ರೆ 500 ಬಿಡಕ್ಕೆ ಹೋಗಬೇಡಿ.
ಯಾವನ ಕುಡ್ಕನೋ, ಬಿಡಿ ಸೇತನೋ, ಅಲ್ಲೇನಾದ್ರೂ ಒಂದು ಮಿಸ್ಟೇಕ್ ಮಾಡ್ದಂದ್ರೆ ಅವನ ಜೀವ ಹೋಯ್ತದೆ, ನಾಳೆ ನಿಮ್ಮ ತಲೆ ಬರ್ತದೆ. ಯಾಕೆಂದ್ರೆ ಅದ್ರ ಜವಾಬ್ದಾರಿ ನಿಮಗೆ ವಹಿಸಿರ್ತಾರೆ. ಈಗ ನಾವು ಲಾಭ ಮಾಡಬೇಕು ಆದರೆ ಯಾವ ಕಾಸ್ಟಲ್ಲಿ ಅಂತಂದ್ರೆ ಜೀವನ ಕಾಸ್ಟಲ್ಲ. ನಾವು ಚೆನ್ನಾಗಿರ್ಬೇಕು, ಉಳಿದವರು ಚೆನ್ನಾಗಿರ್ಬೇಕು. ಅರ್ಥ ಆಯ್ತಾ? ಹಂಗಾಗಿ ಈ ಒಂದು ಏನು ಕಾರ್ಯಕ್ರಮದ ಉದ್ಘಾಟನೆ ನನಗೆ ಕರೆದು ಒಂದು ಅವಕಾಶ ಮಾಡಿಕೊಟ್ರೆ ನಿಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೇನೆ.
ಪುಟ್ಟ ವ್ಯತ್ಯಾಸಗಳನ್ನು ಮಾಡಿದ್ರೆ ದೊಡ್ಡ ಅನಾಹುತ ಆಗಿ ಜೀವ ಹಾನಿ ಆಗ್ತದೆ. ಅದರಿಂದ ದಯಮಾಡಿ ನೀವು ಈ ಒಂದು ಏನು ಈಗ ಅಗ್ನಿಶಾಮಕ ಇಲಾಖೆಯವರು ಏನು ನಿಮಗೆ ತರಬೇತಿ ನೀಡ್ತಾರೆ, ಆ ತರಬೇತಿಯನ್ನು ಸರಿಯಾಗಿ ಬಳಸ್ಕೊಂಡು ಯಾವುದೇ ರೀತಿಯ ಈ ಜಿಲ್ಲೆನಲ್ಲಿ ಯಾವುದೇ ರೀತಿಯ ಅನಾಹುತಕ್ಕೆ ಅವಕಾಶ ಆಗ್ದಂಗೆ ಈ ಒಂದು ಈ ಮಾರಾಟ ನಡೀಲಿ ಅನ್ನೋ ವಿಚಾರಕ್ಕೋಸ್ಕರ ಈ ತರಬೇತಿ ಹಮ್ಮಿಕೊಳ್ಳಲಾಗಿದೆ. ಈ ತರಬೇತಿ ಯಶಸ್ವಿ ಆಗಲಿ ಅಂತ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೀನಿ.
NOC ತಗೊಳ್ಳೋ ಮುಂಚೆನೆ ನಮ್ಮಲ್ಲಿ ತರಬೇತಿ ಮಿನಿಮಮ್ ಇಬ್ಬರು ತರಬೇತಿ ಪಡೆದುಕೊಂಡ ನಂತರನೇ ನಮ್ಮ ಸ್ಥಳ ಪರಿಶೀಲನೆ ಮಾಡಿ ಅವ್ರು NOC ನೀಡೋದು ನಮ್ಮ ಇಲಾಖೆಯ ಅಗ್ನಿಶಾಮಕ ಮತ್ತು ತುರ್ತು ಸೇವೆಗಳ ಇಲಾಖೆಯಿಂದ ಆಗಿರ್ತಕ್ಕಂಥ ಒಂದು ನಿಬಂಧನೆ ಇದು. ಹಾಗೆ ಏನ್ ಮಾಡಿದ್ವಿ, ಎಕ್ಸ್ಪ್ಲೋಸಿವ್ ಗೋಡನ್ ಇಟ್ರೆ ಅವಾಗೂ ತರಬೇತಿ ಮಾಡ್ತಿದ್ವಿ. ಬಟ್ ಚಿಲ್ಲರೆ ಮಾರಾಟ 3 ದಿನಕ್ಕೆ ನಾವು ಯಾವತ್ತೂ ಈ ತರ ತರಬೇತಿ ಕಾರ್ಯಕ್ರಮ ಹಮ್ಮಿಕೊಂಡಿರಲಿಲ್ಲ. ಆಮೇಲೆ ನಾವು ಯೋಚನೆ ಮಾಡಿದ್ವಿ, ಇದು ಪದೇ ಪದೇ ಈ ತರ ಇವರೇ ನೀವೇ ಇರೋದ್ರಿಂದ ಒಂದು ಸರ್ಟಿಫಿಕೇಟ್ ಇದ್ರೆ ನಿಮಗೂ ಒಳ್ಳೇದಾಗುತ್ತೆ ಅಂತ ಹೇಳಿ ಇದೊಂದು ಕಾರ್ಯಕ್ರಮದ ಆಯೋಜನೆ ಮಾಡೋದಕ್ಕೆ ಹೇಳಿದಾಗ DC madam ಅವರು ಅದಕ್ಕೆ ಅಪ್ರೂವಲ್ ಕೊಟ್ಟರು. ಹಾಗೆ ನಿಮ್ಮ ಕಡೆಯಿಂದನೂ ರೆಸ್ಪಾನ್ಸ್ ಚೆನ್ನಾಗಿ ಬಂತು. ನಾನು ಆಕ್ಚುಲಿ 26ರಿಂದ ಒಂದು ಬೆಳಿಗ್ಗೆ ಸ್ಟಾರ್ಟ್ ಮಾಡಿ 21ಕ್ಕೆ ಮಾಡೋಣ ಅನ್ಕೊಂಡೆ. ನಿಮ್ಮ ಅಧ್ಯಕ್ಷರು ಮೀಟಿಂಗ್ ಎಲ್ಲ ಮಾಡಿ, ಬೇಡ ಸರ್, ಅಡ್ವಾನ್ಸ್ ಆಗಿ 8ನೇ ತಾರೀಕಿಗೆ ಮಾಡ್ಬೇಡ, ಅದ್ರ ಮುಂಚೆ ಸರ್ಟಿಫಿಕೇಟ್ ಬಂದ್ಬಿಡುತ್ತೆ ನಮಗೆ, ಆ ಸರ್ಟಿಫಿಕೇಟ್ ನ ಅಟ್ಯಾಚ್ ಮಾಡಿ ನಿಮ್ಗೆ ಕೊಟ್ರೆ ನಮ್ಗೆ NOC ತಗೊಳಕ್ ಅನುಕೂಲ ಆಗುತ್ತೆ ಅಂತ ಹೇಳಿದ್ರು. ಹಾಗೆ ಕಳೆದ ಬಾರಿ ನಾವು ನಮ್ಮ ಜಿಲ್ಲೆಯಾದ್ಯಂತ ಪ್ರತಿಯೊಬ್ಬರು ಅಗ್ನಿರೋಧಗಳನ್ನ ತಗೊಂಡ್ರಿ. ನಾವು ಯಾವ ಯಾವ ರೀತಿ ನಿಬಂಧನೆಗಳನ್ನ ಕೊಟ್ಟಿದ್ದೆ ಎಲ್ಲವನ್ನು ನೀವು ಫಾಲೋ ಅಪ್ ಮಾಡೋದ್ರಿಂದ ಝೀರೋ, ಯಾವುದೇ ರೀತಿಯಾದಂತಹ ಅಗ್ನಿ ಅವಘಡ ಸಂಭವಿಸಲಿಲ್ಲ ನಮಗೆ. ಅದೊಂದು ಖುಷಿ ವಿಷಯ. ಆದ್ರೂ ನಾವು ಹೋದ ವರ್ಷ ಸಂಭವಿಸಲ್ಲ, ಈ ವರ್ಷ ಸಂಭವಿಸಬಾರ್ದು ಅಂತಂದು ಏನಿಲ್ಲ. ಇನ್ಸಿಡೆಂಟ್ ಹ್ಯಾಪನ್ ಹ್ಯಾಪನ್ ಆಗೇ ಆಗುತ್ತೆ. ನಿಮ್ಮ ನಿರ್ಲಕ್ಷ್ಯತನ ಕಾರಣ ಆಗ್ಬಾರ್ದು. ಅಗ್ನಿರೋಧಗಳನ್ನಿಡಿ, ಸ್ಯಾಂಡ್ ಬಕೆಟ್ಗಳನ್ನಿಡಿ, ತರಬೇತಿ ತಗೊಂಡಿರ್ತೀರ. ಒಂದ್ ಅಂಗಡಿಯಿಂದ ಪಕ್ಕದ ಅಂಗಡಿಗೆ ಮಿನಿಮಮ್ 3 ಅಡಿ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ, ಪ್ರತಿಯೊಂದು ಜಾಗೃತರಾಗಿರಿ. ಇರೋದು ಕೇವಲ 4ರಿಂದ 5 ದಿನ ಆಗಿರೋದ್ರಿಂದ ಜಾಗೃತರಾಗಿರ್ಬೇಕು ನೀವುಗಳು.
ಕಾರ್ಯಕ್ರಮದಲ್ಲಿ ಅಗ್ನಿಶಾಮಕ ದಳದ ಠಾಣಾಧಿಕಾರಿ ಗಿಡ್ಡೇಗೌಡ, ಶಿರಸ್ತೇದಾರರಾದ ಯಶೋಧರ್, ಪಟಾಕಿ ವರ್ತಕರ ಸಂಘದ ಅಧ್ಯಕ್ಷ ಮಂಜುನಾಥ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು. Srinivas, TV 46 Malenadu news, Hassan.